ಜೋಶ್ ನಿಮ್ಮಿಬ್ರದು?
ಜೋಶ್ ಏನಂತ ಹೇಳಿದ್ರೆ, ಈ ಸಲ ಒಂದು ವಿನ್ ಆದ್ರೆ ಪ್ಲೇ ಆಫಿಗೆ ಎಂಟ್ರಿ ಮಾಡ್ಬೋದು, ಇಲ್ದಿದ್ರೆ ಸೀದಾ ಮನೆಗೆ ಬರ್ತೇವೆ ಅಷ್ಟೇ.
ಓಕೆ,
ಮತ್ತೆ ಏನಂತ ಹೇಳಿದ್ರೆ, ನಮಗೆ ಈ ಸಲ ಕಪ್ ನಮ್ದು ಅನ್ನೋಂಥ ಒಂದು ಆಸೆಯನ್ನ ನಾವು ಕೈ ಬಿಡಬೇಕಾಗತ್ತೆ. ಆಕ್ಚುಲಿ ವುಮೆನ್ಸ್ ಪ್ರೀಮಿಯಂ ಲೀಗ್ ಅವರು ಒಂದು ವಿನ್ ಆಗಿ ನಮಗೊಂದು ಕಪ್ ತೆಗೆದುಕೊಂಡು ಬಂದು ಒಂದು ಮಾನ ಉಳಿಸಿದ್ದಾರೆ. ಸೊ ಈ ಸಲ IPL ಅಲ್ಲಿ ಮಾತ್ರ ನಾವು ಟಾಪ್ 10 ಅಂದ್ರೆ ಲೀಸ್ಟ್ 10 ಅಲ್ಲಿ ಇದ್ದೇವೆ. ಸೊ ತುಂಬಾ ಬೇಜಾರಾಯ್ತು, ಯಾಕಂತ ಹೇಳಿದ್ರೆ ಹೊಸ ಅಧ್ಯಾಯ ಅಂತ ಹೇಳಿದ್ರು ವಿರಾಟ್ ಕೊಹ್ಲಿ ಅವರು, ಆದ್ರೆ ಅದು ಏನೋ ಆಗಿ ಹೋಗಿದೆ.
ಹೌದು.
ಸೊ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಈ ಸಲ ಒಂದು 2 ಕಪ್ಪು ನಮ್ದೇ ಬರುತ್ತೆ, WPL ಮತ್ತೆ IPL ಇದು ಕಪ್ಪು ನಮ್ದೇ ಬರುತ್ತೆ ಅಂತ ಎನ್ಸ್ಕೊಂಡಿದ್ವಿ. ಬಟ್ it is ಒಂದು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು ನಮ್ಗೆ.
ಎಸ್ ಸುವಿನಾ ಅವರೇ, ಇವತ್ತು ನಮ್ಮ ಸ್ಟೇಡಿಯಂ ಅಲ್ಲಿ ಆಡ್ತಾ ಇರೋದು ಬೆಂಗಳೂರಲ್ಲಿ RCB.
ಹ್ಮ್ ಹೌದು,
ಸ್ವಲ್ಪ ಫ್ಯಾನ್ ಫಾಲೋವರ್ ಸಹ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತಾರೆ, ಜೋಶು ಸಹ ಜಾಸ್ತಿ ಇರುತ್ತೆ.
ಜೋಶ್ ಜಾಸ್ತಿ ಇದೆ, ಟೀಮ್ ಎಲ್ಲರಿಗೂ ತುಂಬಾ ಪ್ರೆಷರ್ ಇದೆ ಇವತ್ತಿನ ಮ್ಯಾಚ್.
ಹೌದು.
ಯಾಕಂದ್ರೆ ಇವತ್ತು ಆಕ್ಚುಲಿ ಹೇಳ್ಬೇಕಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಮ್ಯಾಚಸ್ ಎಲ್ಲಾನು ವಿನ್ ಆಗ್ಬೇಕನ್ನೋಷ್ಟು ಚಾಲೆಂಜ್ ಇದೆ. ಬಟ್ ಈ ಮ್ಯಾಚ್ ವಿನ್ ಆದ್ರೆ, because SRH team ತುಂಬಾ ತುಂಬಾ ಒಳ್ಳೆ ಟೀಮ್ ಇರೋದು, ಸ್ಟ್ರಾಂಗ್. ಮತ್ತೆ ನಮ್ದು RCB ಏನು ಒಂದು ಅಚೀವ್ಮೆಂಟ್ ಇತ್ತು, ಅದನ್ನು ಕೂಡ ಪ್ರೀವಿಯಸ್ ಒಂದು ಮ್ಯಾಚ್ ಅಲ್ಲಿ ಬ್ರೇಕ್ ಮಾಡಿದ್ದಾರೆ.
ಹೌದು.
ಸೊ ಚಾಲೆಂಜಿಂಗ್ ಮ್ಯಾಚ್ ಅಂತ ಹೌದು. ಬಟ್ ಇನ್ನೊಂದೇನಂದ್ರೆ ಬರೀ ಈ ಮ್ಯಾಚ್ ವಿನ್ ಆಗೋದು ಅನ್ನೋದಕ್ಕಿಂತ ನೆಕ್ಸ್ಟ್ ಈ ಸಲ ಕಪ್ ನಮ್ದೆ ಅಂತ ಹೇಳ್ಕೊಳಕ್ ಆಗದೆ ಇದ್ರು At least play of entry ಆಗ್ಬೇಕಂತಂದ್ರೆ run rates ಬೇಕು, ಜೊತೆಗೆ ಚೆನ್ನಾಗಿ ಆಮೇಲೆ ಎಲ್ಲಾ ಮ್ಯಾಚಸ್ ವಿನ್ ಆದ್ರಷ್ಟೇ ಚಾನ್ಸಸ್ ಇರೋದು.
okay.
ಸೊ ಇವತ್ತಂದ್ರೆ ಅವ್ರಿಗೆ ಇವತ್ತು ಇಷ್ಟ ದಿನ ಆಡಿದ್ ಒಂಥರ ಆದ್ರೆ ಇವತ್ತಿಂದ ನೆಕ್ಸ್ಟ್ ಯಾವ ಮ್ಯಾಚ್ ಆಡ್ತಾರೆ ಅದೇ ಒಂದು ಇನ್ನೊಂದು ಸೆಕೆಂಡ್ ಫೇಸ್ ಅಂತ ಹೇಳ್ಬೋದು.
ಅದ್ ಹೊಸ ಅಧ್ಯಾಯ ಆಗ ಹೇಳ್ಬೋದು.
ಅಲ್ಲ, ಈಗ ಹೊಸ ಅಧ್ಯಾಯ, ಅದೇ ಈ ಅಧ್ಯಾಯನ ಮುಗಿಸ್ಬೇಕಲ್ಲ, ಇವತ್ತಿನ ಅಧ್ಯಾಯನ.
ಹೌದು, ಇವತ್ತು
ಅದೇ
ಹಾ,
ವಿನ್ ಆದ್ರೆ ಅದೇ ಸ್ಟಾರ್ಟ್ ಆಗುತ್ತೆ actual ಆಗಿ.
ಹೇಳಿದ್ನಲ್ಲ, ಇದು ಇವತ್ತು do or die match ಅಂತಾನೆ ಹೇಳ್ಬೋದು. Do or die match ಮತ್ತೆ ಮುಂದೆ ಬರುತ್ತಲ್ವ, ಎಲ್ಲಾ matches back to back win ಆಗ್ಲೇಬೇಕು, ಆವಾಗ ಮಾತ್ರ ನಮ್ಗೆ ಪ್ಲೇ ಆಫಿಗೆ ಎಂಟ್ರಿ ಸಿಗುತ್ತೆ.
ಹೌದು.
ಇಲ್ಲಿದ್ರೆ ನಮ್
I think ಈ ಹಿಂದೆ ಒಂದ್ಸರಿ 2016 ಏನೋ ಸರಿಯಾಗಿ ನೆನಪಿಲ್ಲ, ಸೊ ಆ ಯಾವ್ದೋ ಒಂದು ಇಯರ್ ಅಲ್ಲಿ ಇದೇ ತರ ಆಗಿತ್ತು.
ಫೈನಲ್
ಸೊ ಈ ತರ ಒಂದ್ 4-5 ಮ್ಯಾಚ್ ಸೋತು ಆಮೇಲೆ ಎಲ್ಲಾ ಮ್ಯಾಚು ವಿನ್ ಆಗಿ ಸೊ ಫೈನಲ್ ತನಕ ಬಂದಿದ್ರು ನಮ್ಮ RCB ಅವರು.
ಮೇ ಬಿ.
ಏನ್ ಗೊತ್ತಾ, ನಮ್ದು ಕೆಲವುದು ಚೇಂಜಸ್ ಮಾಡ್ಕೊಳ್ಬೇಕು ನಾವು. ಯಾಕಂತ ಹೇಳಿದ್ರೆ ಬೌಲರ್ ಸ್ವಲ್ಪ ವೀಕ್ ಆಗಿದೆ, ಯಾಕಂತ ಹೇಳಿದ್ರೆ ಬೌಲಿಂಗ್ ಸ್ವಲ್ಪ ವೀಕ್ ಆಗ್ತಾ ಇದೆ.
ಹೌದು.
ನಮ್ದು ಬ್ಯಾಟಿಂಗ್ ಅಲ್ಲಿ ಟಾಪ್ ಅಲ್ಲಿ ಇದೆ. ವಿರಾಟ್ ಕೊಹ್ಲಿ ಅವ್ರು ಹೇಳೋದಾದ್ರೆ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ, ಟಾಪ್ ಸ್ಕೋರರ್ ಅಲ್ಲಿ ಇದ್ದಾರೆ, ಹಾಗೆ 319 ಸ್ಕೋರ್ ಮಾಡಿ ಆರೆಂಜ್ ಕ್ಯಾಪ್ ಹೋಲ್ಡರು ಆಗಿದ್ದಾರೆ. ಬೌಲರ್ ಬ್ಯಾಟರ್ಸ್ ಅಲ್ಲಿ ಒಂದು ಮಾತು ಇಲ್ಲ, ಒಳ್ಳೆ ಸ್ಟ್ರಾಂಗ್ ಇದೆ. ಬಟ್ ಬೌಲರ್ಸ್ ಅಲ್ಲಿ ಅವ್ರು ಏನಂತ ಹೇಳಿದ್ರೆ ತುಂಬಾ ರನ್ ಸ್ಕೋರ್ ಮಾಡ್ಲಿಕ್ಕೆ ಬಿಡ್ತಾ ಇದ್ದಾರೆ, ಟೈಟ್ ಚೇಸಿಂಗ್ ಇಲ್ಲ, ಫೀಲ್ಡಿಂಗ್ ಜಾಸ್ತಿ ಇಲ್ಲ. ಯಾಕಂತ ಹೇಳಿದ್ರೆ ಇದು ಕ್ರಿಕೆಟ್ ಆಗ್ಲಿ, ಫುಟ್ಬಾಲ್ ಆಗ್ಲಿ ಅಥವಾ ವಾಲಿಬಾಲ್ ಆಗ್ಲಿ, ಅದರಲ್ಲಿ ಟೀಮ್ ಕೋಆರ್ಡಿನೇಷನ್ ಇಂಪಾರ್ಟೆಂಟ್ ಅಲ್ಲ, ಒನ್ ಮ್ಯಾನ್ ಶೋ ಅಲ್ಲ ಇದು. ಇಲ್ಲಿ RCB ಅಲ್ಲಿ ಹೇಳೋಕ್ ಹೋದ್ರೆ ವಿರಾಟ್ ಕೊಹ್ಲಿ ಅವರು ಒನ್ ಮ್ಯಾನ್ ಶೋ ಆಗಿ ಆಟ ಆಡ್ತಾ ಇದ್ದಾರೆ. ಮತ್ತೆ ಹಾಗೆ ಹೇಳಲಿಕ್ಕೆ ಹೋದ್ರೆ
ಅಲ್ಲ, ಇಷ್ಟು ಮ್ಯಾಚು ಒನ್ ಮ್ಯಾನ್ ಶೋ ಅಂದಾನೆ ಬಂದಿರೋದು.
ಹೌದು.